ಅಂಡ್ ಅಫ್ಕೋರ್ಸ್ ನಮ್ ಚನ್ನದ್ ರಿಯಾಕ್ಷನ್ ನೋಡ್ಬಿಟ್ಟು ಇನ್ನೂ ಖುಷಿ ಆಯ್ತು ನಮ್ ತಮ್ಮಂದ್ ಸಿನಿಮಾ ನೋಡಿದ್ರೆ ಹೇಗ್ ಅನ್ಸ್ತಾವ್ ತುಂಬ ಚೆನ್ನಾಗಿದೆ ಐ ವೆರಿ ಪ್ರೌಡ್ ಆಫ್ ಮೊದಲನೇ ಚಿತ್ರದಿಂದ ಈ ಚಿತ್ರಕ್ಕೆ ಬಹುಶಃ ಅವನು ನಾಟ್ ಓನ್ಲಿ ಆಸ್ ಅನ್ ಆಕ್ಟರ್ ಬಟ್ ಇಮೋಷನ್ಲಿ ಕೂಡ ತುಂಬ ಗ್ರೋ ಆಗಿದ್ದಾನೆ ಅನಿಸುತ್ತೆ ಆ ಥರ ಇಮೋಷನ್ಸ್ ನಾವು ಸ್ಕ್ರೀನ್ ಮೇಲೆ ತಗೊಬರ್ಬೇಕು ಅಂದರೆ ಯು ಹ್ಯಾವ್ ಟು ಫೀಲ್ ದೋಸ್ ಇಮೋಷನ್ಸ್ ಅನಿಸುತ್ತೆ ನನಗೆ ಸ್ಪೆಷಲಿ ಅವ್ನು ಫೈಟ್ಸ್ ಇರ್ಬೋದು ಸೆಕೆಂಡ್ ಹಾಫ್ ಇರ್ಬೋದು ಕನೆಕ್ಟ್ ಮಾಡಿರೋ ರೀತಿ ಇರ್ಬೋದು ಅವನೇ ಅಲ್ಲ ಇಂಟೈರ್ ಟೀಮ್ ಪುನೀತ್ ಅವ್ರಿರ್ಬೋದು ಅಥವಾ ತರುಣ್ ಇರ್ಬೋದು ಪ್ರಿಯಾಂಕಾ ಇರ್ಬೋದು ಐ ಫೆಲ್ಟ್ ದ್ಯಾಟ್ ಈಸ್ ವೆರಿ ಫಾರ್ಚುನೇಟ್ ಆ್ಯಕ್ಚುಲಿ ದಟ್ ಅವ್ನಿಗೆ ಎರಡನೇ ಚಿತ್ರದಲ್ಲಿ You know, legends like uh, probably like uh, Nagabarna, sir, uh, Kishore, sir. I'm a very big fan of Kishore, sir. And also with Jagpati. Uh, so happy that, you know, uh, uh, he worked with all of them. And uh, Adana. Uh,

ಫ್ರಮ್ ದ ಎಂಡ್ ನೀವ್ ಎಲ್ಲಿ ಕೂತಿದ್ರಿ ಆ ಆ ಆ ಜಾಗದಿಂದ ಓಡ್ಕೊ ಬಂದ್ಬಿಟ್ಟು ರಿಷಬ್ ನ ಒಂದ್ ಕಣ್ಣಲ್ಲಿ ವಿಡಿಯೋ ನೀವು ನೋಡಿರ್ತೀರಾ ಐ ನಿಮ್ಗೂ ಇತ್ತು ಕೂಡ ಪುನೀತ್ ಅವ್ರ ಹೆಸರು ಮಾತಾಡ್ತಾ ಇದ್ರು ಸೊ ಐ ವಾಸ್ ವಾಸ್ ಲೈಕ್ ಅಯ್ಯೋ ಹೆಂಗೆ ಡಿಸ್ಟರ್ಬ್ ಮಾಡೋದು ಅಂತ ಬಟ್ ಟಾಕಿಂಗ್ ಅಧಿಕಾರ ಇದೆ ಮಾಡೋದು ಬಟ್ ಇಟ್ ವಾಸ್ ಅಮೇಝಿಂಗ್ ಆ ಎಮೋಷನ್ ಕ್ಯಾರಿ ಮಾಡಿರೋ ರೀತಿ ನಾನು ಯಾವಾಗಲೂ ಹೇಳ್ತೀನಲ್ಲ ಒಂದು ಹೀರೋ ಹೀರೋಯಿನ್ ಮಧ್ಯದಲ್ಲಿ ಆ ಒಂದು ಕನೆಕ್ಟ್ ಇರಬೇಕು ಅನ್ನೋದು ಐ ಥಿಂಕ್ ದಟ್ ಕನೆಕ್ಟ್ ಶೋಸ್ ಅವರಿಬ್ರು ಒಬ್ರಿಗೊಬ್ರು ಫಸ್ಟ್ ಟೈಮ್ ನೋಡಿದಾಗ ಆ ಕನೆಕ್ಟ್ ಗೊತ್ತಾಗುತ್ತೆ ಅನಿಸುತ್ತೆ ಸೊ ಕಾಂಗ್ರಾಟ್ಸ್ ಆಲ್ ದ ಬೇಸ್ಟು ಹೇಳುವಲ್ಲ ಆ್ಯಂಡ್ ಸಿನಿಮಾ ತುಂಬ ತುಂಬ ಚೆನ್ನಾಗಿ ಮಾಡಿದೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಮ್ಯಾ ಯು ಹೇಗೆ ಸ್ಟೋ ಯಾಕಂದ್ರೆ ರಿಯಾಕ್ಷನ್ ಕೇಳಿ ಇದು ಅಂದರೆ ನಮ್ಮದು ಎಸ್ಪೆಷಲಿ ಫ್ಯಾಮಿಲಿ ಇದ್ರೂ ಸ್ ಎಲ್ರು ಸಿನಿಮಾದಲ್ಲೇ ಇರೋದ್ರಿಂದ ಅವ್ರು ಹೇಳೋದು ಒಂದು ಚೂರು ತುಂಬಾ ಡೀಪ್ ಆಗಿ ನೋಡ್ಬಿಟ್ಟು ಹೇಳ್ತಾರೆ ಸೊ ಅವ್ರ ಕಡೆಯಿಂದ ಈ ರೀತಿ ಒಂದು ರಿಯಾಕ್ಷನ್ ಬಂದಿದ್ದು ತುಂಬಾ ಖುಷಿ ಆಯ್ತು ನಮ್ಮ ಪ್ರೇಮ್ ಸರ್ ಆಗಿರ್ಲಿ ನಮ್ಮ ಅಕ್ಕ ಆಗಿರಲಿ ಅವರಿಂದ ಈ ತರ ರಿಯಾಕ್ಷನ್ ಬಂದು ಖುಷಿ ಆಯ್ತು ಅಂಡ್ ಕೋರ್ಸ್ ನಮ್ಮ ಜನದ ರಿಯಾಕ್ಷನ್ ನೋಡ್ಬಿಟ್ಟು ಇನ್ನೂ ಖುಷಿ ಆಯ್ತು ಸೊ ವೆರಿ ಹ್ಯಾಪಿ ಈಗ ಫೈನಲ್ ಸಿನಿಮಾ ಮಾಡಾದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ಸೂಫ್ರಮ್ ಸೋ ನೆಕ್ಸ್ಟ್ ಹಿಂದೆ ಲೌಟ್ ಇಲ್ಲ ಏನೋ